ಮೂಡಿ ಬರಲಿ ಹೊಸ ವರುಷದ ಹೊಸ ಕಾಂತಿಯ ತಾರೆ, ಸಾಗಿ ಬರಲಿ ಮೇಲಿನಿಂದ, ಸಾಗಿ ಬರಲಿ ಮೇಲಿನಿಂದ ಹೊಸ ಬೆಳಕಿನ ಧಾರೆ. ಮೂಡಿ ಬರಲಿ ಹೊಸ ವರುಷದ ಹೊಸ ಕಾಂತಿಯ ತಾರೆ. ಹಸಿದ ಪುಟ್ಟ ಕಂದಮ್ಮಗೆ ಹೊಟ್ಟೆ ತುಂಬ ಹಾಲು, ದುಡಿವೆನೆನುವ ಕೈಕಾಲಿಗೆ ಕೆಲಸವಿರುವ ಬಾಳು, ಹಬ್ಬುತ್ತಿರುವ ಬಳ್ಳಿಗಳಿಗೆ ಹಂಬಿನ ಆಧಾರ. ಸಾಗಲಿ ಹೊಸ ವರುಷ ಸಮೃದ್ಧಿಯ ತೀರ, ಸಮೃದ್ಧಿಯ ತೀರ. ಮೂಡಿ ಬರಲಿ ಹೊಸ ವರುಷದ ಹೊಸ ಕಾಂತಿಯ ತಾರೆ. ಬಾಯಿ ತೆರೆದ ಕೆರೆಗಳಿಗೆ ಕುಡಿವಷ್ಟು ನೀರು, ಮುಡಿ ಬಿಚ್ಚಿದ ಗಿಡಗಳಿಗೆ ತೊಡುವಷ್ಟು ಹೂವು, ಒಣ ಮಡಕೆಯ ಗದ್ದೆಗಳಿಗೆ ತೆನೆದೂಗುವ ಬಾಳು. ಕರುಣಿಸಲಿ ಹೊಸ ವರುಷ ಕವಿತೆಗೆ ಹೊಸ ಸಾಲು, ಕವಿತೆಗೆ ಹೊಸ ಸಾಲು. ಮೂಡಿ ಬರಲಿ ಹೊಸ ವರುಷದ ಹೊಸ ಕಾಂತಿಯ ತಾರೆ. ಸಾಗಿ ಬರಲಿ ಮೇಲಿನಿಂದ, ಸಾಗಿ ಬರಲಿ ಮೇಲಿನಿಂದ ಹೊಸ ಬೆಳಕಿನ ಧಾರೆ. ಮೂಡಿ ಬರಲಿ ಹೊಸ ವರುಷದ ಹೊಸ ಕಾಂತಿಯ ತಾರೆ, ಹೊಸ ಕಾಂತಿಯ ತಾರೆ.
ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಯುಗಾದಿ ಹಬ್ಬದ ಶುಭಾಶಯಗಳು.
ಯುಗಾದಿ ಹಬ್ಬ ಹಬ್ಬದ ಪ್ರಯುಕ್ತ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಬರೆದಿರುವಂತಹ ಹಾಡನ್ನು ನಾನು ಮೊದಲು ಹಾಡಿ ಇವತ್ತಿನ ವಿಡಿಯೋ ಶುರು ಮಾಡಿದ್ದೀನಿ. ನಿಮಗೆಲ್ಲರಿಗೂ ಹೊಸ ವರ್ಷ, ನಮ್ಮ ಯುಗದ ಆರಂಭ, ಅಂದರೆ ವರ್ಷದ ಆರಂಭ ಯುಗಾದಿ. ಆ ಯುಗಾದಿ ಹಬ್ಬದ ಹಿಂದೂಗಳಿಗೆ ಅತ್ಯಂತ ಶ್ರೇಷ್ಠವಾದ ತುಂಬ ಮುಖ್ಯವಾದ ಹಬ್ಬ ಯುಗಾದಿ.
ಯುಗಾದಿ.
ಹಾಗಾಗಿ ನಿಮಗೆಲ್ಲರಿಗೂ ಇನ್ನೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಾವು ಕ್ರೋಧಿನಾಮ ಸಂವತ್ಸರವನ್ನು ಮುಗಿಸಿ ವಿಶ್ವಾವಸುನಾಮ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಯುಗಾದಿ ಹಬ್ಬದ ಹೇಗೆ ಯುಗಾದಿ ಹಬ್ಬ ಅಂದರೆ ಬೇವು ಬೆಲ್ಲ ಸಿಹಿ ಕಹಿಗಳ ಮಿಶ್ರಣವೋ, ಅದೇ ರೀತಿ ಪ್ರತಿಯೊಬ್ಬರ ಜೀವನದಲ್ಲೂ ಸುಖ, ಸಂತೋಷ, ನೆಮ್ಮದಿ ಎಲ್ಲ ಎಲ್ಲ ಮಿಶ್ರವಾಗಿ ಅದು ಒಳ್ಳೆಯ ಅಂದರೆ ಸಿಹಿಯಾಗಿ ಬರಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇನ್ನೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಅಂದರೆ ಯುಗದ ಆರಂಭ, ಅಂದರೆ ಹೊಸ ವರ್ಷದ ಆರಂಭ. ಯುಗಾದಿಯಲ್ಲಿ ಹೇಗೆ ಬೇವು ಬೆಲ್ಲಗಳನ್ನು ನಾವು ಮಿಶ್ರಣ ಮಾಡಿ ಸೇವಿಸ್ತೀವೋ ಅದೇ ರೀತಿ ಜೀವನದಲ್ಲೂ ಕಷ್ಟ, ಸುಖ, ನೋವು, ನಲಿವುಗಳು ಎಲ್ಲವೂ ಸೇರಿ ಸೇರಿದಾಗ ಮಾತ್ರ ಅದು ಜೀವನ ಆಗತ್ತೆ. ಯುಗಾದಿಯಲ್ಲಿ ಮುಖ್ಯವಾಗಿ ಬೇವು ಬೆಲ್ಲ ಜೊತೆಗೆ ಮಾವಿನಕಾಯಿ, ಹುಣಸೆ ರಸ, ಕಾಳುಮೆಣಸು, ಉಪ್ಪು ಇವುಗಳನ್ನು ಎಲ್ಲವನ್ನು ಸೇರಿಸಿ, ಅದು ಬೇವಿನ ಹೂ ಜೊತೆಗೆ ಸೇರಿಸಿ ಅದನ್ನು ಸೇವಿಸುವುದು ಒಂದು ಪರಂಪರೆ, ವಾಡಿಕೆ. ಅದರಲ್ಲಿ ಸಿಹಿ, ಕಹಿ, ಹುಳಿ, ಒಗರು, ಖಾರ, ಉಪ್ಪು ಇಷ್ಟು ಸೇರಿರುತ್ತೆ. ಇದೆಲ್ಲ ಸೇರಿದಾಗ ಅದೊಂದು ಮಿಶ್ರಣ ನಾವು ರೆಡಿ ಮಾಡ್ತೀವಿ. ಪಚ್ಚಡಿ ಅಂತಾರೆ, ಮಿಶ್ರಣ ಅಂತಾರೆ. ಅದನ್ನು ಸೇವನೆ ಮಾಡಿದಾಗ, ಸೇವನೆ ಮಾಡೋದ್ರ ಅರ್ಥ ಹೇ ಏನು ಅಂದರೆ, ನಾವು ಜೀವನದಲ್ಲೂ ಎಲ್ಲ ತರಹದ ನೋವು, ನಲಿವು, ಸುಖ, ಸಂತೋಷ, ದುಃಖ ಪ್ರತಿಯೊಂದನ್ನು ಸಮಾನವಾಗಿ ಸ್ವೀಕರಿಸಿ ನಾವು ಮುನ್ನಡಿಬೇಕು ಜೀವನದಲ್ಲಿ ಅನ್ನೋದು ಅದರ ಮುಖ್ಯವಾದ ಅರ್ಥ. ಈ ತತ್ವವನ್ನು ಅರ್ಥ ಮಾಡಿಕೊಂಡಾಗ ಯುಗಾದಿ ದಿನದಿಂದ, ಅಂದರೆ ಯುಗಾದಿಯಿಂದ ಮುಂದೆ, ಯುಗಾ ಯುಗಾದಿ ಅಂದರೆ ಆರಂಭ, ವರ್ಷದ ಆರಂಭ, ಒಳ್ಳೆಯ ಕೆಲಸಗಳಿಂದ ನಮ್ಮ ವರ್ಷವನ್ನು ಶುರು ಮಾಡಬೇಕು ಅನ್ನೋದು, ಮಾಡೋದು ಒಳ್ಳೆಯದು ಅಂತ ನಮ್ಮ ಪಂಡಿತರು ಎಲ್ಲರೂ ಆ ವಿಷಯದ ಬಗ್ಗೆ ಮಾತಾಡ್ತಾರೆ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯಾಗಿ ಆಚರಿಸ್ತಾರೆ, ಒಂದೊಂದು ಹೆಸರಿನಲ್ಲಿ ಆಚರಿಸ್ತಾರೆ. ಪಂಜಾಬು, ಆಮೇಲೆ ಉತ್ತರ ಭಾರತದಲ್ಲಿ ಬೈಸಾಖಿ ಅಂತಾರೆ, ಕೇರಳದಲ್ಲಿ ವಿಷು ಅಂತಾರೆ, ಮಹಾರಾಷ್ಟ್ರದಲ್ಲಿ ಗುಡಿಪಾಡ್ವಾ ಅಂತಾರೆ. ಈ ಥರ ನಾವು ಯುಗಾದಿ ಅಂತೀವಿ. ಹೀಗೆ ಅನೇಕ ಹೆಸರುಗಳಿಂದ ಯುಗಾದಿ ಹಬ್ಬವನ್ನು ನಮ್ಮ ಭಾರತದಲ್ಲಿ ಹಿಂದೂಗಳು ಆಚರಿಸ್ತಾರೆ.
ಯುಗಾದಿ ಹಬ್ಬದ ಸಂಕೇತವೇ ಬೇವು ಬೆಲ್ಲ. ಬೇವಿನಲ್ಲಿ ಎಷ್ಟು ಔಷಧೀಯ ಗುಣಗಳಿವೆ. ಪ್ರತಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಬೇವು ಒಂದು ರಾಮಬಾಣ, ಬೇವಿನ ಎಲೆಗಳು ಒಂದು ರಾಮಬಾಣ. ಆ ಅದೇ ರೀತಿ ನ ಅದು ಹೇಗೆ ಬೇವು ಕಹಿಯಾಗಿರುತ್ತೋ ಹಾಗೆ ಜೀವನದಲ್ಲೂ ಸಹಿತ ಕಹಿ ಸಿಹಿ ಎಲ್ಲ ವಿಚಾರಗಳು ಬಂದೇ ಬರುತ್ತೆ. ಮನುಷ್ಯ ಅಂದಮೇಲೆ ಅಥವಾ ಜೀವನ ಅಂದಮೇಲೆ ಬರೇ ಸಿಹಿಯಿಂದ ತುಂಬಿರಲ್ಲ ಅದು. ಅದರಲ್ಲಿ ಕಷ್ಟಗಳು ಬರುತ್ತೆ, ನೋವು ಬರುತ್ತೆ, ಕಹಿ ಅನುಭವ ಆಗತ್ತೆ, ಸಿಹಿಯ ಸಂತೋಷ ಬರುತ್ತೆ, ಎಲ್ಲನೂ ಬರುತ್ತೆ. ಅದೇ ಥರ ಹೇಗೆ ಬೇವು ಕಹಿಯಾಗಿರುತ್ತೋ ಅದೇ ಥರ ಬೆಲ್ಲ ಸಿಹಿಯಾಗಿರುತ್ತೆ. ಹಾಗೆ ಕಾಳುಮೆಣಸು ನಿಮಗೆ ಕೋಪನ ಸೂಚಿಸುತ್ತೆ, ಹೂವು ಭಯವನ್ನು ಸೂಚಿ ಸೂಚಿಸುತ್ತೆ. ಹಾಗೆ ಹಣ್ಣು ಜೀರ್ಣಕಾರಿ, ಹಾಗೆ ಮಾವಿನಕಾಯಿ ಒಂಥರ ಅಚ್ಚರಿ ಆಶ್ಚರ್ಯ ಅದನ್ನು ಸೂಚಿಸುತ್ತೆ. ಇವೆಲ್ಲವುಗಳ ಮಿಶ್ರಣದಿಂದ ಜೀವನದ ಜೀವನದಲ್ಲಿ ದ್ವಂದ್ವತೆಯನ್ನು ನಾವು ಹೇಗೆ ಎದುರಿಸಬೇಕು ಅಥವಾ ಜೀವನವನ್ನು ಹೇಗೆ ಎದುರಿಸಬೇಕು, ಎಲ್ಲ ಮಿಶ್ರಣದಂತೆ ನಾವು ನಮ್ಮ ಜೀವನವು ಎಲ್ಲ ಮಿಶ್ರಣ, ಕ ನೋವು ನಲಿವು ಸುಖ ಸಂತೋಷ ಎಲ್ಲ ಮಿಶ್ರಣ ಆಗಿರೋದ್ರಿಂದ ಅದನ್ನೆಲ್ಲ ಹೇಗೆ ಎದ್ ಎದುರಿಸಬೇಕೆನ್ನೋದೇ ಈ ಯುಗಾದಿಯ ಸಂಕೇತ. ಸಂಸ್ಕೃತದಲ್ಲಿ ಯುಗಾದಿಯಂದು ಬೇವು ಬೆಲ್ಲ ಸ್ವೀಕರಿಸುವಾಗ ಹೇಳೋ ಒಂದು ಶ್ಲೋಕ ಇದೆ. ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಲ ಭಕ್ಷಣಂ. ಅಂದರೆ ನೂರು ವರ್ಷಗಳ ಕಾಲ ವಜ್ರದೇಹಿಯಾಗಿರಲು, ಅಂದರೆ ಆರೋಗ್ಯವಂತರಾಗಿರಲು, ಆಮೇಲೆ ಸರ್ವ ಸಂಪತ್ತುಗಳನ್ನು ಪಡೆಯಲು ಮತ್ತು ಸಕಲ ಅನಿಷ್ಟ ನಿವಾರಣೆ ಅಂದರೆ ಕಷ್ಟಗಳ ನಿವಾರಣೆಗಾಗಿ ಬೇವಿನ ಹೊಸ ಚಿಗುರನ್ನು ತಿನ್ನಬೇಕು ಅಂತ. ನಿಂಬಕಂದಲ ಭಕ್ಷಣಂ, ನಿಂಬಕಂದಲ ಅಂದರೆ ಬೇವಿನ ಎಳೆ ಚಿಗುರು, ಅದನ್ನು ಸೇವಿಸಬೇಕು ಅಂತ. ಅದೇ ಅದೇ ಯುಗಾದಿ ಹಬ್ಬದ ಒಂದು ಮಹತ್ವ. ಬೇವಿನ ಎಲೆ ಚಿಗುರನ್ನು, ಬೇವಿನ ಹೂಗಳನ್ನು ಸೇವಿಸೋದೇ ಒಂದು, ಬೆಲ್ಲದ ಜೊತೆ ಸೇವಿಸೋದೇ ಒಂದು ಯುಗಾದಿ ಹಬ್ಬದ ಮಹತ್ವ. ಹಾಗಾಗಿ ಪ್ರತಿಯೊಬ್ಬರಿಗೂ ವಿಶ್ವಾವಸು ನಾಮ ಸಂವತ್ಸರ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಜೀವನದಲ್ಲಿ ಅವರು ಅಂದ್ಕೊಂಡಿರುವಂತಹ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಲಿ, ಕಷ್ಟ ಸುಖಗಳು ಯಾವುದೇ ರೀತಿಯಾಗಿ ಬಂದರೂ ಅದನ್ನು ಎದುರಿಸುವಂತಹ ಶಕ್ತಿ ಸಹನೆ ಪ್ರತಿಯೊಬ್ಬರಿಗೂ ಇರಲೇಬೇಕಾಗತ್ತೆ. ಅದು ಪ್ರತಿಯೊಬ್ಬರಿಗೂ ಸಿಗಲಿ. ಹಾಗಾಗಿ ಎಲ್ಲವನ್ನ ಸಮಾನತೆಯಿಂದ ನಾವು ಜೀವನವನ್ನು ನಡೆಸುವಂತಾಗಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಇನ್ನೊಮ್ಮೆ ಯುಗಾದಿ ಹಬ್ಬದ ಯುಗಾದಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಬಿದ್ದಿದ್ದಾನೆ.
ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.